ಒಂದು ತುಂಡು ತಗೊಂಡು ನಾವು ಗಂಜಿ ಊಟ ಮಾಡಿದ್ರಂತೂ ಸೂಪರ್ ಆಗ್ಬೋದು. ನನ್ನ ಮುಖದಲ್ಲೆಲ್ಲ ತುಂಬ ಬಂಗು ಇದೆ ಅಲ್ವಾ, ಈ ಬಂಗು ಹೋಗ್ತದಾ ಅಂತೇಳಿ ನೋಡಬೇಕಂದ್ರೆ ಮುಖ ಕ್ಲಿಯರ್ ಆಗ್ತದೆ ಅಂತೇಳಿ ವಿಟಮಿನ್ ಕ್ಯಾಪ್ಸುಲ್ ಹಾಕಬೇಕು. ವಿಟಮಿನ್ ಇ ಕ್ಯಾಪ್ಸುಲ್ ತೊಗೊಂಡಿದ್ದೇನೆ, ಇವಾಗ ಇದನ್ನು ಹಾಕ್ತೇನೆ. vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗಿನ ಕೆಲವು ಕೆಲಸ ಆಗಿ ಇವಾಗ ಹತ್ತು ಗಂಟೆದು ಟೀ ಕೂಡ ಕುಡಿದಾಗಿ ಜಾನ್ ಅವರು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾರೆ. ಹಾಗೆ ಇವತ್ತು ನನ್ನ ಕೆಲಸ ಇನ್ನೂ ಸ್ಟಾರ್ಟ್ ಆಗಬೇಕು, ಯಾಕೆಂದರೆ ಜಾನ್ ಅವರು ಇಲ್ಲದಿದ್ದರೆ ನನಗೆ ಎಲ್ಲ ಕೆಲಸ ಜಾಸ್ತಿನೇ. ಹಾಗಾಗಿ ಇವಾಗ ಮೊದಲಿಗೆ ನಾನು ಅಡುಗೆ ಮಾಡ್ತೇನೆ. ಹಾಗೆ ನೋಡಬೇಕು ಪದಾರ್ಥ ಏನು ಮಾಡೋದು ಅಂತ ಗೊತ್ತಿಲ್ಲ. ಮೊಳಕೆ ಬರಿಸಿದ ಹೆಸರು ಕಾಳು ಇದೆ, ಒಂದು ಅದರ ಪಲ್ಯ ಮಾಡ್ತೇನೆ. ನೋಡಬೇಕು ಏನು ಮಾಡೋದು ಅಂತ. ಅದಕ್ಕಿಂತ ಮೊದಲು ಕಳೆದ ಸರಿ ನಾವು ಮನೆಯಲ್ಲೇ ಒಣ ಮೀನನ್ನು ಪ್ರಿಪೇರ್ ಮಾಡಿದ್ದೆವು. ಅಂದರೆ ಮಾರ್ಕೆಟಿನಿಂದ ಬಂಗುಡೆ ಕಡಿಮೆ ರೇಟಿಗೆ ಸಿಗುವಾಗ ಅದನ್ನು ತಂದು ಉಪ್ಪಲ್ಲಿ ಹಾಕಿ ಒಣಗಿಸಿಟ್ಟಿದ್ದೆವು. ಒಂದು ನಾವು ಮಾಡುವಾಗ ಒಂದು ಮಿಸ್ಟೇಕ್ ಆಯಿತು, ಏನಂದರೆ ಉಪ್ಪು ಸ್ವಲ್ಪ ಜಾಸ್ತಿ ಆಯಿತು. ಹಾಗೆ ನಮಗೆ ಅದನ್ನು ಪದಾರ್ಥಕ್ಕೆ ಯೂಸ್ ಮಾಡಲಿಕ್ಕೆ ಅಷ್ಟು ಒಳ್ಳೆಯದಾಗಲಿಲ್ಲ, ಅದು ಹಾಗೇನೆ ಉಳಿದಿತ್ತು. ಹಾಗೆ ಅದರಿಂದ ಇವಾಗ ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆ ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದರ ಉಪ್ಪೆಲ್ಲ ಸ್ವಲ್ಪ ತೆಗೆದು ಆಮೇಲೆ ಅದನ್ನು ಬಿಸಿಲಿಗೆ ಒಣ ಹಾಕಿ ಚೆನ್ನಾಗಿ ಒಣಗಿಸಿ ತಗೊಂಡಿದ್ದೇವೆ. ಹಾಗೆ ಇವತ್ತು ಅದರದ್ದು ಒಂದು ಉಪ್ಪಿನಕಾಯಿ ಮಾಡಬೇಕು ಅಂತ, ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು, ಉಪ್ಪಿನಕಾಯಿ ಆದರೆ ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ಖಾಲಿ ಆಗ್ಬೋದು ಅಲ್ವಾ ಅಂತೇಳಿ. ಹಾಗೆ ಇವಾಗ ಅದರದ್ದೊಂದು recipe ಯನ್ನು ಮಾಡಬೇಕು. ಇದಕ್ಕಿಂತ ಮೊದಲು ಮಾಡಿದ್ದೆ ಅದರ recipe ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ, ಆದರೂ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಕಿಚನಿಗೆ ಹೋಗ್ತೇನೆ. ಕಿಚನಿಗೆ ಹೋಗಿ ಈ ಬಂಗುಡೆ ಉಪ್ಪಿನಕಾಯಿ ಮಾಡುವ recipe ಯನ್ನು ಸ್ಟಾರ್ಟ್ ಮಾಡ್ತೇನೆ. ಆಮೇಲೆ ನಾನು ಒಂದು ಪಲ್ಯ ಮಾಡ್ತೇನೆ. ಮಧ್ಯಾಹ್ನಕ್ಕೆ ಪಲ್ಯ ಆಗಬೇಕು. ಅನ್ನ ಬೇಯ್ತಾ ಇದೆ, ಹಾಗೆಯೇ ತುಂಬ ಕೆಲಸ ಇದೆ. ಅದೇ ರೀತಿ ಹಾಳೆಯನ್ನು ಕಟ್ ಮಾಡಿ ದನಕ್ಕೆ ಕೂಡ ಹಾಕಲಿಕ್ಕಿದೆ. ಅದನ್ನೆಲ್ಲ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ಕಿಚನಿಗೆ ಹೋಗೋಣ. ನೋಡಿ ಎಷ್ಟು ಬಂಗುಡೆ ಮೀನಿದೆ. ಇವಾಗ ಇದರ ಮುಳ್ಳನ್ನೆಲ್ಲ ತೆಗೆದು ಬೇಡದ್ದೆಲ್ಲ ಪಾರ್ಟ್ಸ್ ತೆಗೆದಾಗುವಾಗ ಸ್ವಲ್ಪ ನಮಗೆ ಸಿಗ್ತದೆ. ಹಾಗೆ ಇದನ್ನೆಲ್ಲ ನಾನಿವಾಗ ಮೊದಲಿಗೆ ಕ್ಲೀನ್ ಮಾಡ್ತೇನೆ. ಅಂದರೆ ಇದರ ತಲೆಭಾಗ, ಬೀಲಭಾಗ, ಅದೇ ರೀತಿ ಈ ಮುಳ್ಳುಗಳನ್ನೆಲ್ಲ ತೆಗೆಯುವಾಗ ಸ್ವಲ್ಪ ಆಗ್ತದೆ. ಇದನ್ನೆಲ್ಲ ಸಣ್ಣ ಸಣ್ಣ ಪೀಸಾಗಿ ಮಾಡಬೇಕು. ಅದೇ ರೀತಿ ಮುಳ್ಳನ್ನು ತೆಗೆದ್ರೆ ಒಳ್ಳೆಯದು. ಹಾಗೆ ಮುಳ್ಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತೇನೆ. ಮುಳ್ಳನ್ನೆಲ್ಲ ತೆಗೆದಾಗುವಾಗ ಎಷ್ಟು ಪೀಸ್ ಸಿಕ್ಕಿತ್ತು, ಅದೇ ರೀತಿ ನಾನು ಎಷ್ಟು ವೇಸ್ಟ್ ತೆಗೆದಿಟ್ಟಿದ್ದೇನೆ ಬೇಡ ಅಂತ ಹೇಳಿ. ಅಂದರೆ ಆಲ್ರೆಡಿ ಉಪ್ಪು ಸ್ವಲ್ಪ ಜಾಸ್ತಿ ಇದೆ, ತೊಳೆದು ನೆನೆ ಹಾಕಿ ಒಣಗಿಸಿದ್ರು ಸ್ವಲ್ಪ ಉಪ್ಪು ಜಾಸ್ತಿ ಇದೆ, ಹಾಗಾಗಿ ಇದೆಲ್ಲ ಬೇಡ. ಚೆನ್ನಾಗಿರುವ ಪೀಸನ್ನು ಮಾತ್ರ ತಗೊಂಡಿದ್ದೇನೆ. ಇನ್ನು ಇದನ್ನು ಸ್ವಲ್ಪ ನಾನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಹುಡಿ ಹುಡಿ ಮಾಡಿ ಇಡ್ತೇನೆ. ನಾಯಿ ಮತ್ತು ಬೆಕ್ಕುಗಳಿಗೆ ಅನ್ನ ಹಾಕುವಾಗ ಸ್ವಲ್ಪ ಸ್ವಲ್ಪ ಇದರ ಹುಡಿಯನ್ನು ಹಾಕಿದರೆ ಅದು ಕೂಡ ಅನ್ನವನ್ನು ಚೆನ್ನಾಗಿ ತಿಂತದಲ್ವ, ಹಾಗಾಗಿ ಹಾಗೆ ಮಾಡೋದು ಇದನ್ನು.
ಇವಾಗ ಇದಕ್ಕೆ ಸ್ವಲ್ಪ ಅರಸಿನ ಹುಡಿಯನ್ನು ಹಾಕ್ತೇನೆ, ಸ್ವಲ್ಪ ಮೆಣಸಿನ ಹುಡಿ. ಇಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೇನೆ. ಇವಾಗ ಮಿಕ್ಸ್ ಮಾಡಿ ನೋಡ್ತೇನೆ ಸಾಕಾ ಅಂತೇಳಿ. ಸಾಕಾಗದಿದ್ದರೆ ಮತ್ತೆ ಸ್ವಲ್ಪ ಹಾಕ್ತೇನೆ. ಈಗ ಇದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ತೇನೆ. ಸ್ವಲ್ಪ ಮಸಾಲ ಅದಕ್ಕೆ ಹಿಡ್ಕೊಳ್ಬೇಕಲ್ವ, ಹಾಗಾಗಿ ಇದನ್ನು ತೊಳೆದು ನೀರಿನ ಪಸೆ ಆರಿ ಆದಮೇಲೆ ನಾವು ಇದಕ್ಕೆ ಮಸಾಲವನ್ನು ಹಾಕಿದರೆ ಅದು ಚೆನ್ನಾಗಿ ಅದಕ್ಕೆ ಹಿಡ್ಕೊಳ್ತದೆ. ಇವಾಗ ಇದು ನಿನ್ನೆ ನಾವು ತೊಳೆದು ಬಿಸಿಲಿಗೆ ಒಣಗಿಸಿ ತಗೊಂಡದಲ್ವ, ಹಾಗಾಗಿ ಮಸಾಲ ಅಷ್ಟು ಚೆನ್ನಾಗಿ ಹಿಡ್ಕೊಳ್ಳೋದಿಲ್ಲ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಇವಾಗಾದರೆ ಸ್ವಲ್ಪ ಅದಕ್ಕೆ ತಾಗಿತ್ತು ನೋಡಿ ಮಸಾಲ. ನೋಡಿ, ಇವಾಗ ಮಸಾಲ ಅಂದರೆ ಮೆಣಸಿನ ಹುಡಿ ಹಾಗೂ ಅರಸಿನ ಹುಡಿ ಹಾಕಿ ನಾನಿವಾಗ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಬೇಕಾದ ಬೆಳ್ಳುಳ್ಳಿ, ಶುಂಠಿ ಹಾಗೂ ಕಾಯಿಮೆಣಸನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಮತ್ತು ಇದನ್ನು ಕೂಡ ಫ್ರೈ ಮಾಡಲಿಕ್ಕಿದೆ. ಮತ್ತು ಮುಂದಿನ ಪ್ರೊಸೀಜರನ್ನು ನಿಮಗೆ ತೋರಿಸ್ತೇನೆ. ಇವಾಗ ಇದಕ್ಕೆ ಬೇಕಾದ ಬೆಳ್ಳುಳ್ಳಿ, ಶುಂಠಿ ಹಾಗೂ ಕಾಯಿಮೆಣಸನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಶುಂಠಿ ಹಾಗೂ ಕಾಯಿಮೆಣಸನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಮೀನಿಗೆ ಹಳದಿ ಹುಡಿ ಹಾಗೂ ಮೆಣಸಿನ ಹುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಅದಕ್ಕೆ ಬೇಕಾದ ಶುಂಠಿ, ಬೆಳ್ಳುಳ್ಳಿ, ಕಾಯಿಮೆಣಸನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಬನ್ನಿ ಇವಾಗ ಮುಂದಿನ ಪ್ರೊಸೀಜರನ್ನು ನೋಡೋಣ. ನೋಡಿ, ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ಒಂದು ಸ್ವಲ್ಪ ಅಂದರೆ ಒಂದು ತ್ರೀ ಫೋರ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಮೀನನ್ನು ಅದರಲ್ಲೇ ಫ್ರೈ ಮಾಡಲಿಕ್ಕಿದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಂಡಿದ್ದೇನೆ. ನೋಡಿ, ಇವಾಗ ಎಣ್ಣೆ ಬಿಸಿ ಆಯಿತು. ಅದೇ ರೀತಿ ಮೀನನ್ನು ಈ ಎಣ್ಣೆಗೆ ಹಾಕ್ತೇನೆ. ಇವಾಗ ಮೀನನ್ನು ನಾನು ಎಣ್ಣೆಯಲ್ಲಿ ಹಾಕಿದ್ದೆ. ಹಾಗೆಯೇ ಅಡಿಭಾಗದಲ್ಲಿ ಸ್ವಲ್ಪ ಮಸಾಲ ಉಳಿದಿತ್ತು. ಈ ಮಸಾಲವನ್ನು ಇವಾಗ ಹಾಕುವುದಿಲ್ಲ. ಇವಾಗ ಇದನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತೇನೆ. ನೋಡಿ, ಇದು ಕಳೆದ ವರ್ಷದ ಮೀನಾದ ಕಾರಣ ಈ ಥರ ಕಪ್ಪು ಕಲ್ಲರ್ ಬಂದಿದೆ. ಫ್ರೆಶ್ ಮೀನಾದರೆ ಇಷ್ಟು ಕಲ್ಲರ್ ಬರುವುದಿಲ್ಲ. ಯಾಕೆಂದರೆ ನಾವು ಹಾಕಿದಾಗ ಅದಕ್ಕೆ ಹಾಕಿದ ಉಪ್ಪು ಜಾಸ್ತಿ ಆಗಿ ಇಷ್ಟು ಸಮಯ ಆದರೂ ಈ ಮೀನು ಹಾಳಾಗದೆ ಉಳಿದಿದೆ ನೋಡಿ. ಇಲ್ಲಾಂದರೆ ನಾವು ಮಾರ್ಕೆಟಿನಿಂದ ತಂದ ಮೀನು ಸ್ವಲ್ಪ ಸಮಯ ಆದಾಗ ನೀರು ನೀರಾದಾಗೆ ಆಗ್ತದೆ. ಯಾಕೆಂದರೆ ಅದಕ್ಕೆ ಉಪ್ಪಿನ ಅಂಶ ಎಲ್ಲ ಜಾಸ್ತಿ ಇರುವುದಿಲ್ಲ, ಮೀಡಿಯಮ್ ಆಗಿ ಹಾಕಿರ್ತಾರೆ. ಇದಕ್ಕಂತೂ ತುಂಬಾ ಜಾಸ್ತಿ ಆಗಿತ್ತು, ಹಾಗಾಗಿ ಚೆನ್ನಾಗಿ ಉಳಿದಿದೆ. ಒಂದು ವರ್ಷ ಆದರೂ ಹಾಳಾಗಲಿಲ್ಲ. ಒಂದೆರಡು ಸಾರಿಯನ್ನು ಪದಾರ್ಥ ಮಾಡಿದ್ದೆವು, ಆದರೆ ಅದು ಉಪ್ಪು ಜಾಸ್ತಿ ಆದ ಕಾರಣ ಅಷ್ಟು ಒಳ್ಳೆಯದಾಗಲಿಲ್ಲ ತಿನ್ನಲಿಕ್ಕೆ. ಹಾಗಾಗಿ ಉಳಿದ ಮೀನನ್ನು ಈ ಥರ ಉಪ್ಪಿನಕಾಯಿ ಹಾಕಿದರೆ ಸ್ವಲ್ಪ ಸ್ವಲ್ಪ ನಾವು ಊಟ ಮಾಡುವಾಗ ತಗೊಳ್ಬೋದು ಅಂತೇಳಿ ಇದೊಂದು ಐಡಿಯಾ ಮಾಡಿದ್ದು.
ತುಂಬ ಸಮಯದಿಂದ ಜಾನವರು ಹೇಳ್ತಾ ಇದ್ದರು ಅದರಿಂದ ಉಪ್ಪಿನಕಾಯಿ ಮಾಡು ಅಂತೇಳಿ. ಆದರೆ ಒಂದೊಂದೇ ಕೆಲಸ ಅಂತ ಆಗುವಾಗ ಅದೆಲ್ಲ ಮರೆತು ಹೋಗ್ತದೆ. ಇವಾಗ ಸ್ಲೋ ಫ್ಲೇಮಲ್ಲಿ ಇಟ್ಟಿದ್ದನ್ನು ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇವಾಗ ಇದು ಫ್ರೈ ಆದ್ದು ಸಾಕು. ಇವಾಗ ಇದನ್ನು ನಾನು ತೆಗಿತೇನೆ. ಇವಾಗ ನಾ ಇವಾಗ ನಾನು ಇದನ್ನು ತೆಗಿತೇನೆ. ಈ ಮಸಾಲವನ್ನು ಸೈಡಲ್ಲಿ ಇಟ್ಟಿದ್ದೇನೆ, ಇವಾಗ ಹಾಕುವುದಿಲ್ಲ. ಅಂದರೆ ಆಲ್ರೆಡಿ ಅದು ಕಪ್ಪಗಾಗಿದೆ, ಇನ್ನೂ ಕಪ್ಪಗಾಗೋದು ಬೇಡ ಅಂತೇಳಿ ಈ ಮಸಾಲವನ್ನು ಹಾಗೆ ಇಟ್ಟು, ಇನ್ನು ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು ಫ್ರೈ ಮಾಡುವಾಗ ಅದಕ್ಕೆ ಹಾಕಿ ಮತ್ತೆ ಒಣ ಮೀನನ್ನು ಹಾಕಲಿಕ್ಕಿದೆ. ಹಾಗೆ ಇದರಲ್ಲಿ ಸ್ವಲ್ಪ ಕಪ್ಪಗಾದ ಮಸಾಲವನ್ನು ಟಿಶ್ಯೂವಿನ ಸಹಾಯದಿಂದ ತೆಗಿತೇನೆ. ಇದರಲ್ಲೇ ಮತ್ತೆ ಉಳಿದ ಪ್ರೊಸೀಜರನ್ನು ಮಾಡೋದು. ನೋಡಿ, ಫ್ರೈ ಮಾಡಿದ್ದ ಉಳಿದ ಮಸಾಲವನ್ನು ಟಿಶ್ಯೂನಿಂದ ಒರೆಸಿ ತೆಗೆದಾದ್ಮೇಲೆ ಮತ್ತೆ ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ಸ್ವಲ್ಪ ಸಾಸಿವೆಯನ್ನು ಹಾಕ್ತೇನೆ. ಇವಾಗ ಸಾಸಿವೆ ಸಿಡಿತಾ ಇದೆ, ಅದಕ್ಕೆ ಕಾಯಿಮೆಣಸು ಹಾಕ್ತೇನೆ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಕಾಲು ಕಾಲು ಕಪ್ಪಾಗುವಷ್ಟು ನಾನು ತಗೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ತೇನೆ. ನೋಡಿ, ಇವಾಗ ಇದು ಫ್ರೈ ಆಯಿತು. ನೋಡಿ, ಇವಾಗ ಇದು ಫ್ರೈ ಆಯಿತು. ಈಗ ಇದಕ್ಕೆ ನಾನು ಈಗ ಇದಕ್ಕೆ ನಾನು ವಿನೆಗರನ್ನು ಹಾಕ್ತೇನೆ. ವಿನೆಗರನ್ನು ಹಾಕಿದರೆ ಮಾತ್ರ ಈ ಮೀನಿದ್ದು ಉಪ್ಪಿನಕಾಯಿ ಟೇಸ್ಟಾಗಿ ಬರೋದು. ಇಲ್ಲಿ ನೋಡಿ, ಕಾಲು ಕಪ್ಪಾಗುವಷ್ಟು ವಿನೆಗರನ್ನು ತೊಗೊಂಡಿದ್ದೇನೆ. ಇದು ನಾನು ನೀರು ಹಾಕಿ ತೆಳು ಮಾಡಿದ ವಿನೆಗರ್, ಜಾಸ್ತಿ ಪವರ್ಫುಲ್ ವಿನೆಗರ್ ಅಲ್ಲ ಇದು. ಹಾಗಾಗಿ ಕಾಲು ಕಪ್ಪಾಗುವಷ್ಟು ತಗೊಂಡಿದ್ದೇನೆ. ಇನ್ನು ಈ ವಿನೆಗರ್ ಹಾಕಿದ ಮೇಲೆ ಒಂದು ಕುದಿ ಬರಲಿ, ಆಮೇಲೆ ಫ್ರೈ ಮಾಡಿದ ಮೀನನ್ನು ಹಾಕೋದು. ನೋಡಿ, ಆವಾಗ ಉಳಿದ ಮಸಾಲವನ್ನು ಹಾಕ್ತೇನೆ. ನೋಡಿ, ವಿನೆಗರ್ ಹಾಕಿ ಒಂದು ಕುದಿ ಬಂತು. ಇವಾಗ ನಾನು ಫ್ರೈ ಮಾಡಿದ ಮೀನನ್ನು ಹಾಕ್ತೇನೆ.
ಇವಾಗ ಇದಕ್ಕೆ ಖಾರ ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಇದು ನಾನು ನನ್ನ ಅತ್ತಿಗೆಯವರಿಂದ ಕಲಿತುಕೊಂಡ recipe. ಅವರು ಮನೆಗೆ ಬಂದಾಗ ತುಂಬ ಸಲ ಮಾಡ್ತಾರೆ. ಸ್ಪೆಷಲ್ ಬಂಗುಡೆ ಉಪ್ಪಿನಕಾಯಿ ರೆಡಿ ಆಯಿತು. ಸ್ವಲ್ಪ ಡಾರ್ಕಾಗಿ ಯಮ್ಮಿಯಾಗಿ ಕಾಣ್ತಾ ಇದೆ. ಇನ್ನು ಇದು ತಣ್ಣಗಾದ ಮೇಲೆ ಒಂದು ಬಾಟ್ಲಲ್ಲಿ ಹಾಕಿ ತುಂಬಿಸಿಡ್ಬೋದು. ನೋಡಿ, ಉಪ್ಪಿನಕಾಯಿ ರೆಡಿ ಆಯಿತು, ಬಂಗುಡೆ ಉಪ್ಪಿನಕಾಯಿ. ಇವಾಗ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೇನೆ. ಇದಿನ್ನು ಚೆನ್ನಾಗಿ ತಣ್ಣಗಾದ ಮೇಲೆ ಮತ್ತೆ ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟು ನಮಗೆ ಬೇಕಾದಾಗ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಒಂದು ತುಂಡು ತಗೊಂಡು ನಾವು ಗಂಜಿ ಊಟ ಮಾಡಿದ್ರಂತೂ ಸೂಪರ್ ಆಗ್ಬೋದು. ಮೆಣಸಿನ ಹುಡಿ ಹಾಕಿ ಇದನ್ನು ಮಾಡಿದ್ದು. ಗ್ರೈಂಡ್ ಮಾಡಿ ಅಂದರೆ ಮೆಣಸನ್ನು ಗ್ರೈಂಡ್ ಮಾಡಿ ಕೂಡ ಹಾಕಿದರೆ ಮಸಾಲೆ ಸ್ವಲ್ಪ ಜಾಸ್ತಿಯಾಗಿ ಬರ್ಬೋದು. ನಾನಿಲ್ಲಿ ಪೌಡರ್ ಹಾಕಿ ಮಾಡಿದ ಕಾರಣ ಸ್ವಲ್ಪ ಡ್ರೈ ಆಗಿ ಬಂದಿದೆ. ಡ್ರೈ ಆಗಿ ಬಂದರೂ ತುಂಬ ಒಳ್ಳೆಯದಾಗ್ತದೆ. ನಾನಿವಾಗ ಟೇಸ್ಟ್ ನೋಡ್ತೇನೆ ಹೇಗಾಗಿದೆ. ಉಪ್ಪು ಸ್ವಲ್ಪ ಜಾಸ್ತಿ ಇರ್ಬೋದು, ಆದರೆ ಪರವಾಗಿಲ್ಲ. ಊಟ ಮಾಡುವಾಗ ಸಣ್ಣ ತುಂಡು ತಗೊಂಡ್ರೆ ಸಾಕು. ಗಂಜಿ ಊಟ ಮಾಡುವಾಗಂತೂ ಸೂಪರ್ ಆಗ್ಬೋದು. ಆ ಥರ ಉಪ್ಪಿದೆ ಇದಕ್ಕೆ. ಮಾಡಿದ ಸ್ವಲ್ಪ ಒಳ್ಳೆಯದಾಗಿ ಅಂತ ಹೇಳ್ಬೋದು. ಹಾಕಿ ಮಾಡಿದರೆ ಮಸಾಲೆ ಸ್ವಲ್ಪ ಕಡಿಮೆ ಅಂತ ಅನಿಸ್ತದೆ. ಗ್ರೈಂಡ್ ಮಾಡಿ ಹಾಕಿದರೆ ನಾವು ನಾರ್ಮಲ್ ಉಪ್ಪಿನಕಾಯಿ ಹಾಕ್ತೇವಲ್ಲ, ಮಾವಿನಕಾಯಿ ಅದೆಲ್ಲ ಉಪ್ಪಿನಕಾಯಿ ಹಾಕುವಾಗೆ ಮಸಾಲವನ್ನು ಗ್ರೈಂಡ್ ಮಾಡಿ ಹಾಕಿದರೆ ತುಂಬಾ ಮಸಾಲವಾಗಿ ಬರ್ಬೋದು. ನಾನು ಗ್ರೈಂಡ್ ಮಾಡೋದು ಬೇಡ ಅಂತೇಳಿ ಸಿಂಪಲಾಗಿ ಮಾಡಿದ್ದು, ಸ್ವಲ್ಪ ಅಲ್ವಾ, ಹಾಗಾಗಿ ಸಿಂಪಲಾಗಿ ಮಾಡಿದ್ದು. ಇವಾಗ ಉಪ್ಪಿನಕಾಯಿ ಒಂದು ಹಾಕಿ ಆಯಿತು. ಯಾವಾಗದಿಂದ ಜಾನ್ ಅವರು ಹೇಳ್ತಾ ಇದ್ರು ಒಮ್ಮೆ ಅದರದ್ದು ಉಪ್ಪಿನಕಾಯಿ ಮಾಡು ಮಾಡು ಅಂತ. ಹಾಗೆ ಇವತ್ತು ದಿನ ಬಂತು, ಇವತ್ತು ಮಾಡಿದೆ. ಆಗ ಮಧ್ಯಾಹ್ನಕ್ಕೆ ಅನ್ನ ಆಯಿತು. ಇನ್ನು ಮೊಳಕೆ ಬರಿಸಿದ ಕಾಳು ಇದೆ, ಹೆಸರು ಕಾಳು, ಅದರದ್ದೊಂದು ಪಲ್ಯ ಮಾಡ್ತೇನೆ. ಹಾಗೆಯೇ ಉಪ್ಪಿನಕಾಯಿ ಕೂಡ ಮಾಡಿದೆ ಅಲ್ವಾ, ಮತ್ತು ಪಲ್ಯದೊಂದಿಗೆ ಊಟ ಮಾಡೋದು. ಹೆಸರು ಕಾಳು ನೋಡಿ ತುಂಬಾ ಚೆನ್ನಾಗಿ ಮೊಳಕೆ ಬಂದಿದೆ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಸ್ವಲ್ಪ ಮಸಾಲವನ್ನು ಗ್ರೈಂಡ್ ಮಾಡಿ, ಅಂದರೆ ಕಾಯಿ ತುರಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿ ಇದರದ್ದೊಂದು ಪದಾರ್ಥ ಮಾಡ್ತೇನೆ.
ನೋಡಿ, ಮೊಳಕೆ ಬರಿಸಿದ ಕಾಳಿನ ಪಲ್ಯ ರೆಡಿ ಆಯಿತು. ಪಲ್ಯ ಅಂದರೆ ನಾನು ಇದಕ್ಕೆ ಕಡಿದು ಹಾಕಿ ಮಾಡಿದ್ದು, ಮೆಣಸಿನ ಹುಡಿ ಹಾಕಿ ಮಾಡಿದ್ದಲ್ಲ, ಹಾಗಾಗಿ ಈ ಥರ ಮಾಡಿದ್ದೇನೆ. ಪ್ರತಿಯೊಂದು ಸಾರಿ ಮಾಡುವಾಗಲೂ ನಾನು ಮೆಣಸಿನ ಹುಡಿ ಹಾಕಿ ಸಿಂಪಲಾಗಿ ಮಾಡೋದು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅನಿಸಿತು, ಹಾಗಾಗಿ ಈ ಥರ ಮಾಡಿದ್ದೇನೆ. ತುಂಬಾ ಟೇಸ್ಟಾಗಿದೆ.
ಮಧ್ಯಾಹ್ನದ ಅಡಿಗೆ ಕೆಲಸ ಆಯಿತು. ಹಾಗೆ ಇನ್ನು ಹಾಳೆಯನ್ನು ತಂದಿಟ್ಟಿದ್ದಾರೆ ಜಾನ್ ಅವರು ಬೆಳಿಗ್ಗೆ. ಅದನ್ನು ಇವಾಗ ಅದರ ನಾರನ್ನು ತೆಗೆದು ಮಿಷಿನಿಗೆ ಹಾಕಿ ಕಟ್ ಮಾಡಿ ದನಕ್ಕೆ ಇಡಬೇಕು. ಮಧ್ಯಾಹ್ನ ಹೊತ್ತಿಗೆ ಯಾವಾಗಲೂ ಕಟ್ ಮಾಡಿ ಅದಕ್ಕೆ ಇಡೋದು. ಹಾಗೆಯೇ ಅದಕ್ಕೆ ನೀರೆಲ್ಲ ಇಡಬೇಕು. ಬನ್ನಿ ಇವಾಗ ಹಾಳೆಯನ್ನು ಮೊದಲು ಅದರ ನಾರನ್ನು ತೆಗೆದು ಕಟ್ ಮಾಡೋಣ. ನೋಡಿ, ಇಷ್ಟು ಹಾಳೆ ಇದೆ. ಬೇಗನೆ ಇದರ ನಾರನ್ನೆಲ್ಲ ತೆಗೆದು ಕಟ್ ಮಾಡ್ತೇನೆ. ಅಷ್ಟು ಜಾಸ್ತಿ ಇಲ್ಲ. ನಾನು ಇದನ್ನು ಬೇ ನಾನೀಗ ಇದರ ನಾರನ್ನು ತೆಗೆದು ದನಕ್ಕೆ ಹಾಕ್ತೇನೆ. ಸ್ವಲ್ಪ ಒಣಗಿದರೆ ಅದರ ನಾರು ಬರುವುದೇ ಇಲ್ಲ, ನಾರು ತೆಗಿಲಿಕ್ಕೆ ಕಷ್ಟ ಆಗ್ತದೆ. ತುಂಬ ಹಸಿಯಾಗಿದ್ದರೆ ಮಾತ್ರ ನಾರು ಬೇಗನೆ ಬರ್ತದೆ.
ನೋಡಿ, ಈ ಥರ ಹಸಿಯಾಗಿದ್ದರೆ ಅದರ ನಾರು ಬೇಗನೆ ತೆಗಿಲಿಕ್ಕಾಗ್ತದೆ. ಸ್ವಲ್ಪ ಒಣಗಿದರೆ ಮಾತ್ರ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ನೋಡಿ, ಹಳೆಯ ನಾರನ್ನೆಲ್ಲ ತೆಗೆದಾಯಿತು. ಇನ್ನು ಇದನ್ನು ಮಿಷಿನಿಗೆ ಹಾಕ್ತೇನೆ. ಇವಾಗ ನೋಡಿ, ಕಟ್ ಮಾಡಿ ಆಯಿತು. ಕಟ್ ಮಾಡಿ ಆಯಿತು. ದನ ಕಾಯ್ತಾ ಇದೆ, ದನಕ್ಕಿಡ್ತೇನೆ ಇವಾಗ.
ಮಧ್ಯಾಹ್ನದ ದನದ ಕೆಲಸ ಆಯಿತು, ತಿನ್ನಲಿಕ್ಕೆ ಇಟ್ಟಾಯಿತು, ಹಾಗೆಯೇ ನೀರು ಕೂಡ ಇಟ್ಟಾಯಿತು. ಇನ್ನು ಇವಾಗ ತಿಂತಾ ಇರ್ತದೆ, ಇನ್ನು ಮತ್ತೆ ಸಾಯಂಕಾಲ ಹಾಕೋದು. ಮಧ್ಯಾಹ್ನದ ಹೊತ್ತಲ್ಲಿ ದನಕ್ಕೆ ತಿನ್ನಲಿಕ್ಕೆ ಹಾಕುವ ಕೆಲಸ ಒಂದಾಯಿತು. ಅದೇ ರೀತಿ ಸೆಗಣಿಯನ್ನು ಕೂಡ ತೆಗೆದಾಯಿತು. ಇನ್ನು ನನಗೆ ಕೂಡ ಊಟ ಮಾಡಲಿಕ್ಕೆ ಟೈಮ್ ಆಯಿತು, ಇನ್ನು ನಾನು ಕೂಡ ಊಟ ಮಾಡ್ತೇನೆ. ನೋಡಿ ಇವಾಗ ಮಧ್ಯಾಹ್ನಕ್ಕೆ ನೋಡಿ ಇವಾಗ ನಂದು ಊಟ ಮಾಡುವ ಸಮಯ. ಇವತ್ತು ಒಳ್ಳೆ ಪಲ್ಯ ಮಾಡಿದ್ದೇನೆ. ಅನ್ನ ಸ್ವಲ್ಪ ಕಡಿಮೆ, ಪಲ್ಯ ಸ್ವಲ್ಪ ಜಾಸ್ತಿ ನನಗೆ. ನಂದು ಯಾವಾಗಲೂ ಇವಾಗ ಹಾಗೇನೆ, ಪಲ್ಯ ಜಾಸ್ತಿ ತಿನ್ನೋದು, ಊಟ ಸ್ವಲ್ಪ ಕಡಿಮೆ ಮಾಡೋದು. ಅನ್ನ ಅಂದರೆ ಅನ್ನವನ್ನು ನಾವು ಕಡಿಮೆ ಮಾಡಿ ತರಕಾರಿಯನ್ನು ಜಾಸ್ತಿ ತಿಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ಇವತ್ತಿನ ಸ್ಪೆಷಲ್ ಉಪ್ಪಿನಕಾಯಿ.
ಇವಾಗ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ನಾನು ವೀಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನನಗೆ ಇವಾಗ trendingಲ್ಲಿರುವ ಖುಷ್ಬೂ ಫೇಸ್ ಆಯಿಲ್ ನನಗೆ ರೆಡಿ ಮಾಡಬೇಕು ಸ್ವಲ್ಪ. ಈ ಆಯಿಲ್ ತುಂಬ ಒಳ್ಳೆಯದು ಅಂತ ತುಂಬ trendingಲ್ಲಿದೆ ಇವಾಗ ಈ ವಿಡಿಯೋ. ತುಂಬ ಮಂದಿ ವಿಡಿಯೋ ಕೂಡ ಮಾಡಿ ಹಾಕಿದ್ದಾರೆ. ಅದೇ ರೀತಿ ಅದನ್ನು ಅಪ್ಲೈ ಮಾಡೋದು ಹೇಗೆ ಅಂತ ಕೂಡ ವಿಡಿಯೋ ಮಾಡಿ ಹಾಕಿದ್ದಾರೆ. ನನಗೆ ಕೂಡ ಈ ಒಂದು ಆಯಿಲನ್ನು ಪ್ರಿಪೇರ್ ಮಾಡಬೇಕು. ಪ್ರಿಪೇರ್ ಮಾಡಿ ನನಗೆ ಕೂಡ ನನ್ನ ಮುಖಕ್ಕೆ ಹಚ್ಚಿ ನೋಡಬೇಕು. ನನ್ನ ಮುಖದಲ್ಲೆಲ್ಲ ತುಂಬ ಬಂಗು ಇದೆ ಅಲ್ವಾ, ಈ ಬಂಗು ಹೋಗ್ತದಾ ಅಂತೇಳಿ ನೋಡಬೇಕಂದ್ರೆ ಮುಖ ಕ್ಲಿಯರ್ ಆಗ್ತದೆ ಅಂತೇಳಿ ಹೇಳ್ತಾರೆ. ಹಾಗೆ ಈ ಬಂಗು ಕೂಡ ಹೋದರೆ ತುಂಬ ಒಳ್ಳೆಯದಲ್ವ. ಹಾಗೆ ನನಗೆ ಕೂಡ ಒಂದು ಮಾಡಿ ಅಪ್ಲೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತು ನಾನು ಇವಾಗ ಸ್ವಲ್ಪ ನಾನು ಆಯಿಲನ್ನು ಮಾಡ್ತೇನೆ, ಜಾಸ್ತಿ ಮಾಡೋದಿಲ್ಲ. ಸ್ವಲ್ಪ ಮಾಡಿ ದಿನಾಲು ಮುಖಕ್ಕೆ ಹಚ್ಚಿ ನೋಡಬೇಕು ಏನಾಗ್ತದೆ ಅಂತೇಳಿ. ತುಂಬಾ trendingಲ್ಲಿರುವ ಈ ಒಂದು ವಿಡಿಯೋ ಹಾಗೆ ನನಗೆ ಕೂಡ ಒಂದು ಮಾಡಿ ಹಚ್ಚಬೇಕು ಅಂತ ಅನಿಸಿದೆ. ಹಾಗೆ ಈ ಆಯಿಲನ್ನು ಇವಾಗ ಪ್ರಿಪೇರ್ ಮಾಡ್ತೇನೆ, ಸ್ವಲ್ಪನೇ ಮಾಡ್ತೇನೆ ಇವತ್ತು.
ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈ ಆಯಿಲಿಗೆ ಗಾಣದ ಎಣ್ಣೆಯೇ ಆಗಬೇಕು, ಬೇರೆ ಯಾವುದು ಈ ಪ್ಯಾರಾಚೂಟ್ ಎಣ್ಣೆಯನ್ನೆಲ್ಲ ಯೂಸ್ ಮಾಡು ಯೂಸ್ ಮಾಡಲಿಕ್ಕಿಲ್ಲ. ಸ್ವಲ್ಪ ಎಣ್ಣೆ ಮಾಡೋದ್ರಿಂದ ಇಲ್ಲಿ ಒಂದು ಕಾಲು ಕಪ್ಪಾಗುವಷ್ಟು ಬೀಟ್ರೂಟನ್ನು ತುರಿದು ತುರಿದು ತಗೊಂಡಿದ್ದೇನೆ, ಕಾಲು ಕಪ್ಪಾಗುವಷ್ಟು ಕ್ಯಾರೆಟ್. ಅದೇ ರೀತಿ ನೋಡಿ ಎರಡು ಎರಡು ಆರೆಂಜಿನ ಸಿಪ್ಪೆಯನ್ನು ತಗೊಂಡಿದ್ದೇನೆ. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಬಿಸಿ ಆದಮೇಲೆ ಒಂದೊಂದಾಗಿ ಉಳಿದ ಇಂಗ್ರೀಡಿ ಒಂದೊಂದಾಗಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ತೇನೆ. ನೋಡಿ ಇನ್ನು ಇದು ಚೆನ್ನಾಗಿ ಬೇಯಬೇಕು. ಇದು ಆಯಿಲ್ ಆಗಿದೆ ಅಂತ ಗೊತ್ತಾಗುವಾಗ ಒಳ್ಳೆ ಘಮ ಬರ್ತದೆ. ಕಲ್ಲರ್ ಯಾವ ಥರ ಬಂದಿದೆ ನೋಡಿ. ನೋಡಿ ಇವಾಗ ಬಬಲ್ಸ್ ಬರೋದೆಲ್ಲ ನಿಂತಿದೆ ನೋಡಿ.
ಹಾಗೆ ಇನ್ನು ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಇದಕ್ಕೊಂದು ಮತ್ತೊಂದು ಇಂಗ್ರೀಡಿಯೆಂಟ್ಸ್ ಹಾಕಲಿಕ್ಕಿದೆ.
ಖುಷ್ಬೂ ಆಯಿಲ್ ಮಾಡೋದರ ಜೊತೆಗೆ ಸಾಯಂಕಾಲದ್ದು ಟೀ ಕೂಡ ರೆಡಿ ಆಯಿತು.
ನೋಡಿ, ಇದನ್ನು ಇವಾಗ ಶೋಧಿಸಿಕೊಳ್ಬೇಕು. ಹೆಚ್ಚಿನದನ್ನು ನಾನು ತೆಗೆದು ಹೊರಗಡೆ ಇಟ್ಟಿದ್ದೇನೆ. ಈಗ ಇದಕ್ಕೆ ನೋಡಿ ವಿಟಮಿನ್ ಕ್ಯಾಪ್ಸುಲ್ ಹಾಕಬೇಕು. ವಿಟಮಿನ್ ಇ ಕ್ಯಾಪ್ಸುಲ್ ತಗೊಂಡಿದ್ದೇನೆ. ಇವಾಗ ಇದನ್ನು ಹಾಕ್ತೇನೆ. ಇವಾಗ ನಾನು ಗಾಜಿದ್ದು ಬಾಟಲ್ ತಗೊಂಡಿದ್ದೇನೆ. ಅದರಲ್ಲಿ ಈ ಎಣ್ಣೆಯನ್ನು ಶೋಧಿಸಿಕೊಳ್ತಾ ಇದ್ದೇನೆ. ಖುಷ್ಬೂ ಆಯಿಲ್ ರೆಡಿ ಮಾಡಿದ್ದೇನೆ. ಇನ್ನು ಕೂಡ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ.
ಇವಾಗ ಇಲ್ಲಿ ಸ್ವಲ್ಪ ಅರಸಿನ ಇದೆ, ಮೊನ್ನೆ ಬೇಯಿಸಿ ಉಳಿದದ್ದು. ಇವಾಗ ಹಸಿಯಾಗಿ ಕಟ್ ಮಾಡಿ ಹಾಕಬೇಕು. ಇವಾಗ ಇದನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ, ಮತ್ತು ನಾಳೆ ಬಿಸಿಲಿಗೆ ಹಾಕೋದು. ಇವಾಗ ಇಷ್ಟು ಅರಿಶಿನ ಇದೆ, ಇದನ್ನು ಬೇಯಿಸಿಲ್ಲ, ಹಸಿಯಾಗಿ ಕಟ್ ಮಾಡಿ ಒಣಗಿಸೋದು. ಇವಾಗ ಇದನ್ನು ಕಟ್ ಮಾಡ್ತೇನೆ.
ಹಸಿ ಅರಸಿನವನ್ನು ಇವಾಗ ಕಟ್ ಮಾಡಿ ಸ್ವಲ್ಪ ಹೊರಗಡೆ ಇಟ್ಟಿದ್ದೇನೆ, ಗಾಳಿಗೆ ಸ್ವಲ್ಪ ಪಸೆ ಹೋಗಲಿ ಅಂತೇಳಿ. ಹಾಗೆಯೇ ಮೊನ್ನೆ ಕಟ್ ಮಾಡಿದ್ದು ನೋಡಿ ಯಾವ ಥರ ಆಗಿದೆ ಅಂತೇಳಿ, ಚೆನ್ನಾಗಿ ಒಣಗಿದೆ.
ಈಗ ಅರಸಿನವನ್ನು ಕೂಡ ಕಟ್ ಮಾಡಿ ಸ್ವಲ್ಪ ಪಸೆ ಹಾರಲಿಕ್ಕೆ ಹೊರಗಡೆ ಇಟ್ಟಿದ್ದೇನೆ. ಹಾಗೆ ನಾಳೆಯಿಂದ ಮತ್ತೆ ಚೆನ್ನಾಗಿ ಒಣಗಿಸ್ಬೋದು. ಹಾಗೆ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.